ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಬಾ.
ನೂರಕ್ಕೆ ಮೂರು ಸಿಗತ್ತಂತಿಲ್ಲಿ.
ಈ ಚೋರ್ ಬಜಾರ್ ಥರ ಅಥವಾ ಈ ಸಂಡೇ ಬಜಾರ್ ಥರದ ಒಂದು ಮಾರ್ಕೆಟ್ ಇದೆ ಇಲ್ಲಿ,
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಎಲೆಕ್ಟ್ರಾನಿಕ್ಸ್ ಮಾರ್ಕೆಟು. ಅಂದರೆ ಹಾಂಗ್ಕಾಂಗು, ತೈವಾನು ಈ ಕಡೆ ಎಲ್ಲ ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಫೇಮಸ್ ಅಲ್ವಾ. ಸೊ ಎಲೆಕ್ಟ್ರಾನಿಕ್ಸ್ ಮಾರ್ಕೆಟ್ಗೆ ಹೋಗೋಣ. ಎಲೆಕ್ಟ್ರಾನಿಕ್ಸ್ ಮಾರ್ಕೆಟಲ್ಲಿ ಏನು ಸಿಗುತ್ತೆ, ಏನೇನು ಸಿಗುತ್ತೆ, ಯಾವ ರೇಟಿಗೆ ಸಿಗುತ್ತೆ ನೋಡೋಣ. ನಮ್ಮ ಜೊತೆ ಹಾಂಗ್ಕಾಂಗ್ನ ಎಲೆಕ್ಟ್ರಾನಿಕ್ಸ್ ಬಜಾರ್ ಮತ್ತು ಶಾಪಿಂಗ್ ಸೆಂಟರ್ಗಳನ್ನು ತೋರ್ಸೋಕ್ಕೆ ಹಾಂಗ್ಕಾಂಗ್ ಕನ್ನಡ ಸಂಘದ ಅಧ್ಯಕ್ಷೆ ಆದಂತಹ ವಾಣಿ ಮೇಡಮ್ ಅವರು ಇರ್ತಾರೆ. ವಾಣಿ ಅವ್ರನ್ನ ನೀವು ಈಗಾಗಲೇ ನೋಡಿದ್ದೀರಿ. ಬನ್ನಿ, ವಾಣಿ ಮೇಡಮ್ ಜೊತೆ ಹಾಂಗ್ಕಾಂಗ್ ಸುತ್ತೋಣ. ನೀವು ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು ಈ ಹಾಂಗ್ಕಾಂಗ್ಗೆ?
ನಾನು ಸುಮಾರು ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು ಸರ್.
ನಿಮ್ಮ ಮೂಲ ಯಾವ ಊರು ಹೇಳಿ?
ನಾವು ಬೆಂಗಳೂರವರು, ಮೂಲ ಬ್ಯಾಂಗ್ಳೂರು.
ಹ್ಞೂ
ನಾನು ಇವಾಗ ಮೈಸೂರಲ್ಲಿ ಸೆಟಲ್ ಆಗಿದ್ದೀನಿ.
ಓಕೆ
ಸೆಟಲ್ ಆಗಿದ್ದೀನಿ ಅಂದರೆ ಟ್ರಾವೆಲ್ ಮಾಡ್ತಾ ಇರ್ತೀನಿ, ನಾನು ಹೋಗಿ ಬಂದು ಮಾಡ್ತಾ ಇರ್ತೀನಿ.
okay ಸೊ Hong Kong touch ಹೇಗೆ ಸಿಕ್ತು?
ನನ್ನ ಹಸ್ಬೆಂಡು ಇಲ್ಲೇ ಇದು ಮಾಡ್ತಿದ್ರು, ಬಿಸ್ನೆಸ್ ಮಾಡ್ತಿದ್ರು.
ಹ್ಞೂ
ಸೊ ಹಾಗಾಗಿ ನಾವು ಫ್ಯಾಮಿಲಿ ಇಲ್ಲಿಗೆ ಶಿಫ್ಟ್ ಆದ್ವಿ.
ಓಕೆ, ಎಷ್ಟು ಇಪ್ಪತ್ತು ವರ್ಷ ಇದ್ರೆ ಇಲ್ಲಿ?
ಹಾಂ, ನಾನಾ ಹಾಂ ಈಗಲೂ ಇದ್ದೀನಿ ಸರ್ ಇಲ್ಲೇ.
ಹ್ಞೂ ಓ,
ನಾನು ಟ್ರಾವೆಲ್ ಮಾಡ್ತಾ ಇರ್ತೀನಿ, ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರ್ತೀನಿ. ನನ್ನ ನಾನು ಇಲ್ಲೇ ಸಿಟಿಸನ್ನು.
ಇಲ್ಲಿ ಸಿಟಿಸನ್. ಹ್ಞೂ
ನನ್ನ ಚಿಕ್ಕ ಮಗ ಇಲ್ಲೇ ವರ್ಕ್ ಮಾಡ್ತಿದ್ದಾನೆ, ಹಾಂಗ್ಕಾಂಗ್ ಎಕ್ಸ್ಪ್ರೆಸ್ ಲಾಜಿಸ್ಟಿಕಲ್ಲಿದ್ದಾನೆ ಅವನು.
ಹ್ಞೂ ಹ್ಞೂ
ಸೊ ದೊಡ್ಡವನು ಪಿ ಎಚ್ ಡಿ ಮಾಡ್ತಿದ್ದಾನೆ.
ಸೊ ಏನು ವ್ಯತ್ಯಾಸ ಕಲ್ಚರಲ್ಲಿ? ಏನಾದ್ರು ವ್ಯತ್ಯಾಸ ಇದೆಯಾ? ಲೈಫ್ ಸ್ಟೈಲ್ ವ್ಯತ್ಯಾಸ ಇದೆಯಾ? ಏನು ಹಾಂಗ್ಕಾಂಗ್?
ಲೈಫ್ ಸ್ಟೈಲ್ಸ್ ಲೈಫ್ ಸ್ಟೈಲಲ್ಲಿ ವ್ಯತ್ಯಾಸ ಇದೆ ಸರ್.
ಹ್ಞೂ
ಹಾಂಗ್ಕಾಂಗಲ್ಲಿ ಏನಂದರೆ ಇಲ್ಲಿ ಎಲ್ಲರೂ ಆಲ್ಮೋಸ್ಟ್ ವರ್ಕಿಂಗಲ್ಲೇ ಇರ್ತಾರೆ, ಜಾಬ್ ಮಾಡ್ತಾರೆ, ಹೌಸ್ ವೈಫ್ಗಳು ಸಹ ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿನ ಲೈಫ್ ಸ್ಟೈಲ್ ಅಂದರೆ ಇಲ್ಲಿ ನೀವು ಫುಡ್ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ ಜಾಸ್ತಿ ಇದು ತಿಂತಾರೆ ಪ್ರೋಟೀನ್ಸು, ಅಂದರೆ less rice, more vegetables and meat, Chinese ತಿಂತಾರೆ. ಆ್ಯಂಡ್ ಎಲ್ಲ ಕಡೆ ನಾವು ಎಲ್ಲೇ ಹಾಂಗ್ಕಾಂಗಲ್ಲಿ ನೀವು ನೋಡಿರೋ ಹಾಗೆ ಎಲ್ಲ ಕಡೆ ನಾವು ನಡಿಬೇಕು ಜಾಸ್ತಿ, ಅಂದರೆ ಫಿಟ್ನೆಸ್ಸು.
ಹ್ಞೂ
ಊಟದಲ್ಲಿ, ಚೈನೀಸ್ ಊಟದಲ್ಲಿ ರೆಡ್ ಮೀಟ್ ಅನ್ನೋದು ಇದ್ದೇ ಇರುತ್ತೆ.
ಹ್ಞೂ
ಜೊತೆ ಜೊತೆಗೆ ಅವರು ಆಯಾ ಸೀಸನ್ ತಕ್ಕಂಗೆ ಇದನ್ನೆಲ್ಲನೂ ಫುಡ್ ಅದು ವೆಜಿಟೇಬಲ್ಸ್ ಕನ್ಸ್ಯೂಮ್ ಮಾಡ್ತಾರೆ, ತಗೋತಾರೆ, ತಿಂತಾರೆ.
ಹ್ಞೂ ಹ್ಞೂ
ಮತ್ತು ಗ್ರೀನ್ ಟೀ ಮತ್ತು ಈ ಸೂಪ್ ಬಾಯ್ಲ್ ಮಾಡಿ ಅದನ್ನು ಕುಡಿತಾರೆ.
ಹ್ಞೂ
ಮೀಟು ವೆಜಿಟೇಬಲ್ಸ್ ಎಲ್ಲ ಹಾಕಿ ಅದನ್ನು ಕುದಿಸ್ತಾರೆ. ಅಚ್ಚ ಸ್ಟಾಕ್ ಪಾಟ್ ಇರುತ್ತೊಂದು, ಏನದು ಸೂಪ್ ಪಾಟಲ್ಲಿ ಚೆನ್ನಾಗಿ ಕುದಿಸಿ ಅದನ್ನು ಕುಡಿತಾರೆ.
ಹ್ಞೂ
ಅಂದರೆ ಫಿಟ್ನೆಸ್ಗೆ ಅದು ತುಂಬ ಒಳ್ಳೇದಲ್ಲ.
ಓ
ಹಾಗಾಗಿ ನೀವು ನೋಡಿ ಎಲ್ಲರನ್ನೂ ನೋಡಿ ಎಷ್ಟು ಸ್ಲಿಮ್ ಆಗಿರ್ತಾರೆ ಅವರು.
ಹ್ಞೂ ಹ್ಞೂ ಸೊ ವಯಸ್ಸಾದವರು ಕೂಡ ಫಿಟ್ಟಾಗಿ ಕಾಣಿಸ್ಕೋತಾರೆ, ಆರೋಗ್ಯಕ್ಕೆ ತುಂಬ ಮಹತ್ವ ಕೊಡ್ತಾರೆ.
ಹಾಂ ಹೌದು ಸರ್. ಆಮೇಲೆ ಈಗ ಸೆಕೆಗಾಲದಲ್ಲಿ ಅಂದರೆ ನಾವು ಬೇಸಿಗೆ ಬಂತು ಅಂದರೆ ನೋಡಿ ಬಾರ್ಲಿ ಕನ್ಸ್ಯೂಮ್ ಮಾಡ್ತಾರೆ, ಖರ್ಜೂರ, ಬಾರ್ಲಿ ಅದ್ರದ್ದೆಲ್ಲ ಸೂಪ್ ಮಿಕ್ಸ್ ಸಿಗುತ್ತೆ, ಅದು ಅದನ್ನು ತಗೋತಾರೆ.
ಹ್ಞೂ ಹ್ಞೂ
ಅಂದರೆ ದೇಹ ತಂಪಾಗಿಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಅದನ್ನು ಮಾರ್ಕೆಟಲ್ಲಿ ತೋರಿಸ್ತೀನಿ, ಆ ಪ್ಯಾಕೆಟ್ಸ್ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತು ವಿಂಟರಲ್ಲೂ ಅಷ್ಟೇ, ಚಳಿಗೆ ತಕ್ಕಂಗೆ ಆ ಥರ.
ಹ್ಞೂ ಹ್ಞೂ
ಇಲ್ಲಿ ಚಳಿನೂ ಜಾಸ್ತಿ ಇರುತ್ತೆ.
ಓ ಓಕೆ, ಈಗ ಚಳಿ ಶುರು ಆಯ್ತು ಈಗ.
ಹ್ಞೂ Next week fifteen sixteen degrees ಇದೆ. ಚೈನಾನಲ್ಲಿ ಇನ್ನೂ ಇನ್ನೂ ಜಾಸ್ತಿ ಇರುತ್ತೆ ಚಳಿ ಎಲ್ಲ.
ಓಕೆ,
ಹಾಂ, ನಾವು ಚೈನಾನಲ್ಲೂ ವಾಸವಾಗಿದ್ವಿ ಸರ್.
ಎಷ್ಟು ವರ್ಷ ಇದ್ದೀರಿ ಇಲ್ಲಿ?
ನಾನು ಚೈನಾನಲ್ಲಿ ಒಂದು ಎರಡು ಮೂರು ವರ್ಷ ಇದ್ದೆ.
ಇಲ್ಲಿ ಬೀಜಿಂಗ್?
ಇಲ್ಲ ಇಲ್ಲ, ನಾ ಇದ್ದಿದ್ದು ಗೊಂಜಾವಲ್ಲಿ.
ಒಂಜಾವ್, ಅದು ನಗರನೇ.
ಹಾಂ ಹೌದು, ಸೌತ್ ಚೈನಾನಲ್ಲಿದೆ ಅದು.
ಓಕೆ,
ಗೊಂಜಾವ್ ಹತ್ರ ಇದು ಬ್ರೂಸ್ಲಿ ಹುಟ್ಟಿದ್ದಿದ್ದು ಫೊಸಾನ್ ಅಂತ, ಅಲ್ಲಿದ್ವಿ ನಾವು.
ಹಾಂ,
ಅಂದರೆ ಇಲ್ಲಿ ಏನು ಇದು ಮಾಡಿರ್ತಾರೆ ಗೌರ್ಮೆಂಟು, ನಾವು ಅದನ್ನು ಫಾಲೋ ಮಾಡ್ತೀವಿ. ಯಾವ ರೂಲ್ಸ್ ಇದೆ ನಾವು ಅಂದರೆ ಎಲ್ಲರೂ ಪ್ರತಿಯೊಬ್ಬರೂ ಅದು ಮಾಡಿದ್ರೆ ನಮಗೆ ಒಳ್ಳೇದಲ್ವಾ, ಕಲಿಯೋದು ತುಂಬ ಇದೆ ನಮಗೆ ಅದರಿಂದ. ಸೊ ಹಾಗಾಗಿ ಇಲ್ಲಿ ಆ ಥರ ಕ್ರೈಮ್ಸ್ ಜಾಸ್ತಿ ಇಲ್ಲ. ಆಮೇಲೆ ನೀವು ರಾತ್ರಿ ಹನ್ನೆರಡು ಗಂಟೆಲೂ ಹೆಣ್ಮಕ್ಳು ಒಬ್ಬರೇ ಓಡಾಡಿದ್ರು ತೊಂದರೆ ಇಲ್ಲ, ಯಾವುದೇ ತೊಂದರೆ ಇಲ್ಲ, ಯಾರು ಯಾರ ತಂಟೆಗೂ ಬರೋದಿಲ್ಲ, ಇಲ್ವೇ ಇಲ್ಲ. ನನಗೆ ಗೊತ್ತಂಗೆ ಅದೆಲ್ಲ ಇಲ್ವೇ ಇಲ್ಲ.
ಓ,
ನಾನು ಕೇಳಿರೋ ಪ್ರಕಾರ ಎಲ್ಲೂ ನಾನು ಅದನ್ನ ಕೇಳಿಲ್ಲ.
ಹ್ಞೂ
ಎಲ್ಲೋ ಒಂದೆರಡು ಮೂರು ಕಡೆ ಇದ್ದಿರಬಹುದು ಬಹುಶಃ, ಆದರೆ ಆ ಥರದ್ದೆಲ್ಲ ಯಾವುದು ತೊಂದರೆಗಳಿಲ್ಲ, ಕಳ್ತನ ಇಲ್ಲ.
ಹ್ಞೂ ಹ್ಞೂ
ತುಂಬ ಪ್ರಾಂಪ್ಟಾಗಿ ನಮಗೆ ಎಷ್ಟು ಅಮೌಂಟ್ ಆಗಿದೆಯೋ ಅಷ್ಟೇ ತಗೋತಾರೆ. ನೀವು ನೋಡಿರ್ಬೋದು ಚೈನೀಸ್ ಇದರಲ್ಲೆಲ್ಲ ಅಂಗಡಿನಲ್ಲಿ ಇವಾಗ ನಾವು ರೆಸ್ಟೋರೆಂಟಲ್ಲಿ ತಿಂತೀವಿ ಅಥವಾ ಏನಾದರೂ ಬೈ ಮಾಡ್ತೀವಿ, ಅವರು ತುಂಬ ಪ್ರಾಂಪ್ಟಾಗಿ ಎಷ್ಟಿದೆಯೋ ಅಷ್ಟೇ ದುಡ್ಡು ತಗೋತಾರೆ. ಈ ಥರ ಚೀಟಿಂಗ್ ಎಲ್ಲ ಏನು ಮಾಡಲ್ಲ.
ಅಂದರೆ ನೀವು ಹೇಳ್ತಿರೋದು ಕೇಳ್ತಾ ಇದ್ರೆ ಜನಕ್ಕೆ ಇಲ್ಲೊಂದು ನಿಯತ್ತಿದೆ ಅಥವಾ ಅವ್ರಿಗೆ ಒಂದು ಕಲ್ಚರ್ ಇದೆ, ಸಿವಿಕ್ ಸೆನ್ಸ್ ಅಂತೀವಲ್ಲ,
ಹಾಂ ಸರ್, ಹೌದು, ಯಾ ಹೌದು, ಸಿವಿಕ್ ಸೆನ್ಸ್ ಇದೆ, ಅದು ನಾವು ಕಲಿಬೇಕು.
ಜನರಲ್ಲೇ ಬಂದಿದೆಯಾ ಅಥವಾ ಈ ಸರ್ಕಾರಗಳು ಸ್ಟ್ರಿಕ್ಟಾಗಿ ರೂಲ್ಸ್ನ ಹೇರಿ ಮಾಡಿಸ್ತಿದ್ದಾರಾ?
ಇಲ್ಲ ಸರ್, ಅದು ಜನಗಳಲ್ಲೇ ಬಂದಿದೆ. ನೀವು ನೋಡಿ, ಇಲ್ಲ ಸ್ಟ್ರೀಟ್ ವೆಂಡರ್ಸ್ ಎಲ್ಲ ಇರ್ತಾರಲ್ಲ, ವ್ಯಾಪಾರಿಗಳು, ನೋಡಿ ಅವ್ರನ್ನೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಅವ್ನಿಗೆ ಏನು ಮಾಡಿದ್ರು, ಯಕೂಜಾ ಅನ್ನೋದು ಜಾಪಾನಲ್ಲಿರುವಂತಹ ಒಂದು ಮಾಫಿಯಾ, ಜಾಪನೀಸ್ ಮಾಫಿಯಾಗೆ ಯಕೂಜಾ ಅಂತ ಹೇಳ್ತಾರೆ. ಸೊ ಅದ್ರದ್ದು ಒಂದು ಬುಕ್ ಓದ್ತಾ ಇದೆ, which is about the true and they're very dangerous mafia. Italian ಮತ್ತು ಇದು ಮೆಕ್ಸಿಕನ್ ಡ್ರಗ್ ಕಾರ್ಟೆಕಲ್ಗಿಂತ ಯಕೂಜಾ ತುಂಬ ಡೇಂಜರಸ್ ಅಂತ ಹೇಳ್ತಾರೆ.
ಅವರಿಗಿಂತ ಹೆಚ್ಚು most feared mafia in the world.
so ಅದರಲ್ಲಿ ಒಂದು ಸಲ ಬಂದಿರುತ್ತೆ, ಒಬ್ಬನೇ ಎತ್ತಾಕೊ ಬಂದಿರ್ತಾರೆ. ಅವ್ನು ಏನು ಮಾಡಿದ್ರು, ಹಿಂಗೆ ಹೊಡಿ ಅಂತ ಹೇಳಿದ್ಕೊಂಡು ಹಿಂಗೆ ಅಷ್ಟೇ ಹೊಡಿತಿರ್ತಾನೆ. ಆಗ ಅಲ್ಲಿ ಫಾರ್ the first time ನಾನು ಆ ರೆಫರೆನ್ಸ್ ನೋಡಿದ್ದು, ಏನಕ್ಕೆ ಇವ್ನು ಹಿಂಗೆ ಆಡ್ತಾವನೆ, ಇದು ಹೆಂಗೆ ಬರ್ತದೆ? ಸಾರಿ ಸರ್, ಅವ್ನು ಹಾಂಗ್ಕಾಂಗಲ್ಲಿ ಹುಟ್ಟುಬಳ್ದವನಲ್ಲ, ಅವನಿಗೆ ಅಷ್ಟು ಕ್ರೈಮ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಕೊಂಡು ಒಂದು ಮಾತು ಆ ಟೈಮಲ್ಲಿ ಅಲ್ಲಿ ರೆಫರೆನ್ಸ್ ಮಾಡಿದೆ. ಸೊ ಕ್ರೈಮ್ ಇದರಲ್ಲಿ ಹಾಂಗ್ಕಾಂಗು ಸಿಂಗಾಪುರದಿಂದ ಬಂದವರು ಅಂದರೆ ಡಬಾ ನನ್ನ ಮಕ್ಕಳು ಅಂತ, ಅಂದರೆ ಅವ್ರಿಗೆ ಸರಿಯಾಗಿ ಕ್ರೈಮ್ ಮಾಡೋಕ್ಕೆ ಬರಲ್ಲ, ಸರಿಯಾಗಿ ಮಾಡೋಕ್ಕೆ ಬರಲ್ಲ ಕ್ರೈಮು ಅಂತ.
ಅಂದ್ರೆ ಅವ್ರಿಗೆ ಈ ಕೆಟ್ಟ ಕೆಲಸ ಬರಲ್ಲ,
ಅಂದ್ರೆ ನಾನು ನನ್ನ ಜ್ಞಾ ಹಾಂಗ್ಕಾಂಗ್ ಜ್ಞಾನವೆಲ್ಲ ಓದಿ ತಿಳ್ಕೊಂಡಿರೋದು. ಬಟ್ ಮೇಡಮ್ ಹೇಳ್ತಿರೋಂಗೆ ನಂಗೆ ಅದು ನೆನಪಾಯ್ತು ಈ ಯಕೂಜಾ ಟೈಮಲ್ಲಿ. ಸೊ ಅವರು ಅದಕ್ಕೆ ಹಾಂಗ್ಕಾಂಗ್ನಿಂದ ಯಾವನಾದ್ರು ಬಂದು ಹತ್ರನೂ ಸೇರಿಸ್ಕೊಳ್ಳಲ್ಲ, ಈಗ ಕಳ್ಸೋನು ಉಪಯೋಗ ಇಲ್ಲ ಅಂತೇಳಿ, ಕ್ರೈಮ್ಗಾಗಲ್ಲ ಇವನು ಅಂತೇಳಿ.
ಕ್ರೈಮ್ಗಾಗಲ್ಲ. ಓಕೆ, ಆಮೇಲೆ ನಿಮ್ಮಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು, ನಿನ್ನೆಯಿಂದ ಮಾರ್ಕೆಟ್ಗಳು ನಿಮ್ಮ ಹಾಂಗ್ಕಾಂಗ್ ನಗರಗಳನ್ನ ನೋಡ್ತಾ ಇದ್ದಾಗ ಇಲ್ಲಿ ಹೆಣ್ಮಕ್ಳು ಜಾಸ್ತಿ ಎಂಟರ್ಪ್ರೈಸಿಂಗ್ ಇದ್ದಾರೆ, ಅದೇ ಅಂಗಡಿಗಳು ಜಾಸ್ತಿ ನಡೆಸ್ತಾರೆ, ತುಂಬಾ ಚುರುಕಾಗಿ ಕೆಲಸ ಮಾಡ್ತಿರ್ತಾರೆ,
ಹಾ ಹೌದು, ಹಾ ಹೆಣ್ಮಕ್ಳು ಇಲ್ಲಿ ಅಷ್ಟೊಂದು ಸುಮ್ಮ ಫ್ರೀ ಆಗಿರಲ್ಲ, ಬ್ಯುಸಿ ಆಗಿರ್ತಾರೆ.
ಬಟ್ ಜೊತೆ ಫ್ಯಾಮಿಲಿನೂ ಇರ್ತವೆ.
ಹೌದೌದು, ಗಂಡ ಹೆಂಡತಿ ಮಕ್ಳು ದೊಡ್ಡವರಾಗಿದ್ರೆ ಅವರು ದುಡಿತಾರೆ.
ನಾನು ಇನ್ನೊಂದು ಗಮನಿಸಿದ್ದಿಲ್ಲಿ ನಿನ್ನೆ ಮತ್ತು ಈಗಲೂ, ಇಲ್ಲಿ ಯಾವುದೇ ಬೇಕ್ರಿಯಲ್ಲಿ ಊಟ ಮಾಡಿದ್ರು ಕೂಡ, ತಿಂಡಿ ತಿಂದ್ರು ಕೂಡ ಕ್ರೀಮು ತುಂಬ ಅಂಟ್ಕೊಳ್ಳಲ್ಲ, ಆಮೇಲೆ ಸಕ್ಕರೆ ಜಾಸ್ತಿ ಇಲ್ಲ.
ಹ್ಮ್ ಲೈಕ್ ಹೌದು,
ಅದೇನಾದರೂ ರೂಲ್ಸ್ ಇದೆಯಾ? ಯಾಕಂದ್ರೆ ನನ್ನ ಪ್ರಕಾರ
ಆ ರೂಲ್ಸ್ ಅಲ್ಲ, ಇವರು ಸಕ್ಕರೆ ಪ ಅಂಶನ ಜಾಸ್ತಿ ತಿನ್ನಲ್ಲ, ಸಕ್ಕರೆ ಕಡಿಮೆ, ಸ್ವೀಟ್ ಅನ್ನೋದನ್ನೇ ಕಡಿಮೆ ಮಾಡ ತಿಳ್ತಾರೆ ಅವರು, ಬಳಸೋದ್ ಕಡಿಮೆನೇನೆ, ಮೈಲ್ಡ್ ಸ್ವೀಟ್ ಆಗಿರುತ್ತೆ ಅದು.
ಹಾಂ ಹೌದು, ತುಂಬ ಮೈಲ್ಡ್ ಆಗಿತ್ತು. ನಾವು ಎಲ್ಲ ಯಾವುದು ಕೇಕ್, ಎರಡು ಚೀಸ್ ರೋಲ್ ಎಲ್ಲ ತಿಂದ್ವಿ. ನಮ್ಮ ಇದಕ್ಕೆ ಹೋಲಿಸಿದ್ರೆ ನಮ್ಮ ಕ್ರೀಮ್ ಬನ್ಗಳಲ್ಲಿ ಎಷ್ಟಿದೆಯೋ ಅದರ ಹತ್ತು ಪರ್ಸೆಂಟು ಇಲ್ಲ ಇದರಲ್ಲಿ, ಬಟ್ ರುಚಿಕರವಾಗಿದೆ.
ಈ ಪೇಸ್ಟ್ರಿಗಳು ಇಲ್ಲಿ ನೋಡಿ ಸರ್, ಇದು ಪೇಸ್ಟ್ರೀಸ್ ಇದೆಯಲ್ಲ, ಇದೆಲ್ಲನೂ ಬ್ಲಾಕ್ ಫಾರೆಸ್ಟ್ ಕೇಕು ಇದು ಎಲ್ಲ. ಇದು ಯಾವ್ದೂ ನಿಮಗೆ ತುಂಬಾ ಇದಲ್ಲ, ಹಾ ಸಕ್ಕರೆ ಜಾಸ್ತಿ ಇರಲ್ಲ ತುಂಬಾ ಮುಖಕ್ಕೆ.
ಹಾಡಾಗಿ ಹೊಡೆಯಲ್ಲ, ಈ ಮುಖ ಹೊಡೆಯೋ ಥರ ಇರಲ್ಲ.
ಹಾ ಹೌದು, ತಿಂದ್ರೆ ತಿನ್ಬೇಕನ್ಸುತ್ತೆ. ಕ್ರೀಮು ನೋಡಿ ತುಂಬಾ ಲೈಟ್ ಆಗಿ ಹಾಕಿದ್ದಾರೆ ಅವರು.
ಓಕೆ,
ಆಮೇಲೆ ಇದೆಲ್ಲ ಜಲ್ಲಿ ಕಪ್ಸ್, ಮ್ಯಾಂಗೋ ಪುಡ್ಡಿಂಗು ಮತ್ತೆ ಜಲ್ಲಿ ಕಪ್ಸ್ ಇದೆಲ್ಲ.
ಪುಡ್ಡಿಂಗ್ಸ್. ಓಕೆ,
ಹಾ, ಇದು ಸರ್ಕಲ್ ಕೆ ಅಂತ ಟ್ವೆಂಟಿ ಫೋರ್ ಅವರ್ಸ್ ತೆಗ್ದಿರುತ್ತೆ ಸರ್ ಶಾಪು ನಿಮ್ಗೆ.
ಓ ಇದು ಸರ್ಕಲ್ ಕೆ.
ಹೌದು, ಇದು ನೋಡಿ Circle K.
Okay, ಇಪ್ಪತ್ನಾಲ್ಕು ಗಂಟೆ ಓಪನ್ ಇರುತ್ತೆ.
ಹಾ, ಇಲ್ಲ ನಿಮ್ಗೆ ಇಲ್ಲಿ ನೀರು, ಹಾಲು, ಮೊಸರು, ನೂಡಲ್ಸು, ಅಂದ್ರೆ ಇನ್ಸ್ಟೆಂಟ್ ಫುಡ್ ಬೇಕಾಗುತ್ತಲ್ಲ, ಬಿಸಿ ಮಾಡಿ ತಗೋ ಸ್ಯಾಂಡ್ವಿಚಸ್ಸು ಅದು, ಮತ್ತೆ ಬೇರೆ ಮೆಡಿಸಿನ್ಸ್ ಲೈಕ್ ಸ್ಟೆಪ್ಸಿಲ್ಸು ಆ ಥರದ್ದೆಲ್ಲನೂ ನಿಮಗೆ ಇಲ್ಲಿ ಸಿಗುತ್ತೆ.
ಅಂದರೆ ಗ್ರಾಸರಿ ಶಾಪಾ? ಓಕೆ ಓಕೆ.
ಆಮೇಲೆ ಸಿಗರೇಟು <laughs> ಸಿಗುತ್ತೆ. ಲೋಕಲ್ ಮಾರ್ಕೆಟ್ಗೆ ಹೋಗ್ತಿದೀವಿ, ಅಲ್ಲಿ ಹೋಗಿ ಬಸ್ ತಗೊಳ್ಳೋಣ. ಈ ಕ್ರಾಸ್ ಆಗಿದ ತಕ್ಷಣ ಅಲ್ಲಿ ಬಸ್ ಇದೆ. ಪ್ರಾಪರ್ಟಿ ಏಜೆನ್ಸಿ ಈ ತರ ಇರುತ್ತೆ ಆಫೀಸ್ಗಳು. ನಮ್ಗೆ ಮನೆ ಬೇಕಾದ್ರೆ, ಆಫೀಸ್ ಬೇಕಾದ್ರೆ.
ನಮ್ದು ಎರಡು ಶಟ್ರ್ ಹಾಕೊಂಡು ಓಪನ್ ಮಾಡಿ.
ಓ, ಇದು real estate agency.
Yes sir, real estate ನೋಡಿ ಇದು.
Okay, super.
ಅಲ್ಲ ನೋಡಿ, ಅಲ್ಲಿ ಪ್ರೈಸ್ ಇದು ಮಾಡ್ಬಿಟ್ಟಿದಾರಲ್ಲ ಅವ್ರು ಮೇಡಮ್.
ಇದ್ರಲ್ಲಿ ಮನೆ ಕೊಂಡ್ಕೊಳ್ಬೇಕಾದ್ರೂ ಸಿಗುತ್ತೆ. ಅಲ್ಲಿ ಪ್ರೈಸ್ ಹಾಕಿರ್ತಾರೆ ನೋಡಿ, ಆ ತರ.
ಹ್ಞೂ
ಅದ್ರ ಮೇಲೆ ನಾವು ನೋಡಿ ಇವಾಗ ನೋಡಿ, ಇದು ಟೂ ಪಾಯಿಂಟ್ ಫೋರ್ ಮಿಲಿಯನ್ ಅಂತ ಹಾಕಿದ್ದಾರೆ.
ಹ್ಞೂ
ಇದ್ ನೋಡಿ, ಇದೆಲ್ಲ apartment, five eighty square feet apartment ಇದು. ಅದ್ರದ್ದು ಇದಾಕಿದ್ದಾರೆ ಪ್ರೈಸ್ ಏನು ಅಂತ.
ಓಕೆ
ಅಂದ್ರೆ ತೌಸಂಡ್ ಸಿಕ್ಸ್ ಫಿಫ್ಟಿ ಪರ್ ಇದಕ್ಕೆ ಅದು ಅದನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು ಅದಕ್ಕೆ.
ಓಕೆ ಓಕೆ. ಸೊ ಟ್ರಾನ್ಸ್ಪರೆಂಟಾಗಿ ಹಾಕ್ಬಿಟ್ಟಿದ್ದಾರೆ.
ಸೊ ಈ ತರ ಹಾಕ್ಬಿಟ್ಟಿದ್ದಾರೆ.
ಅಲ್ಲಿ ಬಂದು ಮುಖ ನೋಡಿ ರೇಟ್ ಹೇಳೋದಂಗಿಲ್ಲ.
ಹಾ, ಇಲ್ಲ ಇಲ್ಲ, ಅಲ್ಲೇನಿರುತ್ತೆ ನಾವು ಇದ್ ಮಾಡಿದ್ರೆ ಅವ್ರು ಕರ್ಕೊಂಡೋಗಿ ತೋರಿಸ್ತಾರೆ.
ಓಕೆ
ನಮ್ಗೆ ಇಷ್ಟ ಆದ್ರೆ ನಾವು ಕಾಂಟ್ರಾಕ್ಟ್ ಮಾಡ್ಕೋಬಹುದು, ಅಗ್ರಿಮೆಂಟ್ ಮಾಡ್ಕೋಬಹುದು.
ಓಕೆ.
ತ್ರೀ ಮಂತ್ಸ್ ಅಡ್ವಾನ್ಸ್ ಪೇ ಮಾಡ್ಬೇಕಾಗತ್ತೆ.
ಸೊ ತಗೊಂಡ್ರೆ ಅಪಾರ್ಟ್ಮೆಂಟೇ ತೊಗೋಬೇಕು.
ಹಾ, ಇಲ್ಲಿ ಇಂಡಿಪೆಂಡೆಂಟ್ ಹೌಸ್ಗಿಂತ ಇಲ್ಲೆಲ್ಲ ನೋಡಿ, ಇದೆಲ್ಲ ಅಪಾರ್ಟ್ಮೆಂಟ್ಸೇನೆ.
ಹ್ಞೂ ನಾನು ಸೈಟ್ ತೊಗೊಂಡು ತರ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ
ಇಲ್ಲ ಸರ್, ಆ ತರ ಕಾನ್ಸೆಪ್ಟ್ ಇಲ್ಲ ಇಲ್ಲಿ.
ಒಂದು ಹತ್ತು ಫ್ಲೋರ್ ಮನೆ ಕಟ್ಟಿ ನಾನು ನಾಲ್ಕು ಮಾರು ಫ್ಲೋರ್ ಬಾಡಿಗೆ ಕೊಡ್ತೀನಿ ಅಂತಿಲ್ಲ.
ಇಲ್ಲ, ಇಲ್ಲಿ ನೋಡಿ ಈ ಕಡೆನೂ
ಹ್ಞೂ ಎಲ್ಲೋ ಅಪಾರ್ಟ್ಮೆಂಟ್ಸೇ. ಎಜುಕೇಷನ್ ಸಿಸ್ಟಮ್ ಹೇಗಿದೆ ಹಾಂಗ್ಕಾಂಗ್?
ಎಜುಕೇಶನ್ ಇಲ್ಲಿ ನೋಡಿ, ಇಲ್ಲಿ ಗೌರ್ಮೆಂಟ್ ಅವರು ಮಕ್ಕಳಿಗೆ ಫ್ರೀ ಎಜುಕೇಶನ್ ಇದೆ, ಓದ್ಸೋದಿದೆ. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಫ್ರೀ ಎಜುಕೇಶನ್ ಕೊಡ್ತಾರೆ. ಇಂಟರ್ನ್ಯಾಷನಲ್ ಸ್ಕೂಲ್ಸು ಇದೆ, ಲೋಕಲ್ ಸ್ಕೂಲ್ಸು ಇದೆ, ಚೈನೀಸ್ ಸ್ಕೂಲ್ಸು ಇದೆ.
ಹಾಂ,
ನಮ್ಮ ಮಕ್ಕಳಿಗೆ ಪ್ರೈಮರಿಯಿಂದ ಸೆಕೆಂಡ್ರಿ ಬರೋ ತನಕ ಫ್ರೀನೇ ಇರುತ್ತೆ.
ಅಂದರೆ ಪ್ಲಸ್ ಟು.
ಅಂದ್ರೆ ಎಂಟನೇ ಕ್ಲಾ ಏಳನೇ ಕ್ಲಾಸ್ಗೆ ನಾವು ಸೆಕೆಂಡ್ರಿ ಅಂತೀವಿ, ಆರನೇ ಕ್ಲಾಸ್ ತನಕ ಅವರು ಫೀಸ್ ಏನು ಚಾರ್ಜ್ ಮಾಡಲ್ಲ. ಆ ಥರ ಸ್ಕೂಲ್ಸ್ ಇದೆ.
ಚೆನ್ನಾಗಿದೆ ಸ್ಕೂಲ್ಸು, ಮಕ್ಕಳು ಚೆನ್ನಾಗಿ ಓದ್ತಿದ್ದಾರೆ. ನಮ್ಮ ಸುಮಾರು ಕನ್ನಡದ ಮಕ್ಕಳುಗಳು ಓದಿದಾರಲ್ಲಿ. ಫ್ರೀ ಇನ್ the sense ನೀವು ಬೇರೆ ಥರ ತಗೊಳ್ಳೋದಿಲ್ಲ, ಎಜುಕೇಶನ್ ತುಂಬ ಚೆನ್ನಾಗಿದೆ.
ಅಂದರೆ ಫ್ರೀ ಕೊಡ್ತಿದ್ದಾರೆ ಅಂತ ಹೇಳಿ ಏನೇನೋ ಕ್ವಾಲಿಟಿ ಕಾಂಪ್ರಮೈಸು ಇಲ್ಲ.
ಇಲ್ಲ ಸರ್, ಒಳ್ಳೆ ಎಜುಕೇಶನ್ ಸಿಸ್ಟಮ್ ಇದೆ ಇಲ್ಲಿ. ಮತ್ತೆ ಮೆಡಿಕಲ್ಲು ಅಷ್ಟೇ, ಹೆಲ್ತ್ದು ಪರ್ಮನೆಂಟ್ ರೆಸಿಡೆನ್ಸ್ಗೆ ಏನಾದರೂ ಇದಾದರೆ ನಮಗೆ ಹಂಡ್ರೆಡ್ ಡಾಲರ್ಸ್ ಕೊಟ್ಟು ನಾವು ರಿಜಿಸ್ಟರ್ ಮಾಡಬೇಕು ಹಾಸ್ಪಿಟಲ್ಸಲ್ಲಿ.
ಹೆಲ್ತ್
ಆಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಎಮರ್ಜೆನ್ಸಿ ಇದೆ, ಅದು ಇಮಿಡಿಯೇಟ್ ಮಾಡ್ತಾರೆ. ಇಲ್ಲ ಅದಕ್ಕೆ ನಾವು ಡೇಟ್ಸ್ ತೊಗೋಬೇಕು, ಅಪಾಯಿಂಟ್ಮೆಂಟ್ ತೊಗೋಬೇಕು. ಸರ್ಜರಿ ಗಿರ್ಜರಿ ಅಂತೆಲ್ಲ ಆದರೆ we have to wait for that.
Okay.
ಹಾಂ, ತುಂಬ ರೀಸನಬಲ್ ಪ್ರೈಸ್ ಮೆಡಿಕಲ್ ಎಕ್ಸ್ಪೆನ್ಸಸ್.
ಸೊ ಆರೋಗ್ಯ, ಶಿಕ್ಷಣ ಮತ್ತು ಆರೋಗ್ಯ ಇದ್ರ ಬಗ್ಗೆ ತುಂಬ ಕೆಲಸ ಮಾಡುತ್ತೆ ಸರ್ಕಾರ.
ಹೌದೌದು ಸರ್.
ಇಲ್ಲ, ಪಬ್ಲಿಕ್ ಎಜುಕೇಷನ್ ಸಿಸ್ಟಮ್ ಅನ್ನುವಂಥದ್ದು ಹೇಗಿರಬೇಕು ಅನ್ನೋದರ ಡಿಸೈನು ನಮ್ಮ ದೇಶದಲ್ಲಿ ಆಗ ನೆಹರು ಆಗಲಿ ಇದಾಗಲಿ ಸ್ವಾತಂತ್ರ್ಯ ಬಂದಾಗ ಡಿಸೈನ್ ಮಾಡಿದ್ರು. ಬಟ್ ಅದನ್ನು ಇಂಪ್ಲಿಮೆಂಟ್ ಮಾಡಿದವರು ಚೈನಾ, ಹಾಂಗ್ಕಾಂಗ್ನವ್ರು. ಪಬ್ಲಿಕ್ ಸಿಸ್ಟಮ್ ಎಜುಕೇಷನ್ ಸಿಸ್ಟಮ್ನ ಹೆಂಗಿರಬೇಕು, ಅದು ಹೆಂಗೆ ಬೆಳೆಸಬೇಕು, ಅದೆಲ್ಲ ಒಂದು ಇದಾಗಿ ಮಾಡಿದ್ದಿದೆಯಲ್ಲ, ನಾವು ಕಲಿಬೇಕು. ನಂಗೆ ಏನೂ ಇಲ್ಲ, ಪಾಲಿಸಿ ವೈಸು ಇಂಡಿಯಾವನ್ನು ಬೀಟ್ ಮಾಡೋರು ಯಾರೂ ಇಲ್ಲ, ಎಕ್ಸಿಕ್ಯೂಷನ್ ವೈಸ್ ನಮ್ಮಷ್ಟು ದರಿದ್ರವಾಗಿರೋರು ಯಾರೂ ಇಲ್ಲ.
ಅಂದರೆ ರೀತಿ ನೀತಿಗಳನ್ನು ಹುಡುಕೋದ್ರಲ್ಲಿ ನಾವು ನಂಬರ್ ಒನ್.
ಹೌದು, ನೀವು ಪಾಲಿಸಿ ವೈಸ್ ಪಾಲಿಸಿ ವೈಸಲ್ಲಿ ಇಂಡಿಯನ್ ಪಾಲಿಸಿ ನೋಡಿ, ಅಲ್ಲಿ ಹಂಗಂಗೆ ಜೋಡಿಸಿರ್ಬೇಕು ಅನ್ನೋದಕ್ಕೆ ಹೆಂಗೆ ಜೋಡಿಸಿಡ್ಬೇಕು ಅನ್ನೋದೇ ಪೇಪರಲ್ಲಿ ಮಾಡ್ತಿರ್ತಾರೆ ನಮ್ಮವ್ರು. ಬಟ್ ಎಕ್ಸಿಕ್ಯೂಷನ್ ಬಂದಾಗ ಆ್ಯಂಡ್ ಅವರೇ ಯಾರು ಪಾಲಿಸಿ ಮಾಡಿರ್ತಾರೆ ಅವರೇ ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ ಅವರೇ ಎಲ್ಲ ಇದು ಮಾಡ್ಕೊಂಡು ಮತ್ತೆ ಅದರ ನಮ್ಮ ನಡೆನುಡಿಗೂ ಏಕ ಸಮಾನವಾದ ನೈತಿಕತೆ ಇಲ್ಲದೆ ಅತ್ಯಂತ ಕರಪ್ಟಾಗಿ ಹಾಳು ಮಾಡಿದ್ದೀವಿ ನಮ್ಮ ನಮ್ಮ ದೇಶವನ್ನು.
ಶಾಪಿಂಗ್ ಹೋಗ್ಬೇಕು ಈಗ ನಾವು ಎಲೆಕ್ಟ್ರಾನಿಕ್ಸ್ ಬಜಾರ್ಗೆ. ಸೊ ಹಾಗಾಗಿ ನಮ್ಮ ಬಸ್ ಬರ್ತಾ ಇದೆ, ನಾವು ಬಸ್ಸಲ್ಲಿ ಹೋಗ್ಬೇಕು. ಅಲ್ಲಿವರೆಗೂ ಒಂದು ಸ್ಟಾಪ್ ಇದೆಯಂತೆ.
ಅಲ್ಲಿ ನೋಡಿ ಲಗೇಜ್ ಇಡಕ್ಕೆ ಅವ್ಳು ನಿಂತಿದ್ದಾಳಲ್ಲ ಅವ್ಳ ಹಿಂದೆ.
ಮೇಡಮ್ ಆಲ್ರೆಡಿ ಒಂದು ಬಸ್ ಹುಡುಕಿದಾರೆ, ಅಲ್ಲಿ ಹೋಗ್ಬೇಕು ನಾವೀಗ.
ಸಿಗ್ನಲ್ ಅದು ಬಂದಾಗ ನಾವು ಕ್ರಾಸ್ ಮಾಡಬೇಕು. ಆಮೇಲೆ ನಾವು ಆ ಕಡೆಯಿಂದ ಕ್ರಾಸ್ ಮಾಡ್ತಿದೀವಿ ಅಂದಾಗ ನೀವು ಇಲ್ಲಿ ಒಂದು ಬಾಕ್ಸ್ ಇರುತ್ತೆ ನೋಡಿ, ಮಕ್ಕಳಿಗೆಲ್ಲ ಇದು ಈಸಿ ಆಗುತ್ತೆ. ಇದು ಪ್ರೆಸ್ ಮಾಡಿದ್ರೆ ಅದು ಆಟೋಮೆಟಿಕ್ ಪ್ರೆಸ್ ಮಾಡಿದ್ರೆ ಸ್ಟಾಪ್ ಆಗುತ್ತೆ ಸರ್.
ಆಮೇಲೆ ಇಲ್ಲಿ ಸಿಗ್ನಲ್ ನಾವು ಮನುಷ್ಯರು ಹೋಗಕ್ಕೆ ಕೊಟ್ಟಾಗ ಏನೋ ಸೌಂಡ್ ಬರುತ್ತೆ, ಕೊಯ್ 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 ಅಂತ.
ಗ್ರೀನ್ ಅದೇ ಆವಾಗ ಸೌಂಡ್ ಇದ್ದಾಗ ನಾವು ಕ್ರಾಸ್ ಮಾಡ್ಬೋದು ಅಂತ.
ಓಕೆ, ನಾವು ಹೋಗ್ಬೇಕಾಗಿರೋ ಬಸ್ ಎಲ್ಲಿದೆ?
ಇದನ್ನ ತಗೊಳ್ತಿದ್ದೀವಿ ಸರ್ ನಾವು.
ಫಾರ್ಟಿ ಟು ಎ.
ಹಾ, ಅವನು ಎಲೆಕ್ಷನಿಗೆ ನಿಂತಿದ್ದಾರೆ ನೋಡಿ ಅಲ್ಲಿ, ಕ್ಯಾಂಡಿಡೇಟ್ ಅವರು. ಕೌನ್ಸಿಲ್ ಎಲೆಕ್ಷನ್ ಕೌಲೂನ್ ವೆಸ್ಟ್ದು ಏರಿಯಾದು, ಇವ್ರು ನಿಂತಿದ್ದಾರೆ.
ಹ್ಞೂ ಎಲೆಕ್ಷನ್ಗೆ.
ಹೌದು.
ಮತ್ತು ಸುತ್ತ ಇವ್ರಿಗೆ ಶುಭ ಕೋರುವವರು ಅಂತ ಯಾವುದು ರೌಂಡ್ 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 ಫೇಸ್ಗಳಿಲ್ಲ, ಆ ಥರ ಹಾಕಲ್ಲ.
ಇಲ್ಲ ಸರ್, ಆ ಥರ ಇಲ್ಲ ಇಲ್ಲಿ ಇಲ್ಲ ಇಲ್ಲಿ.
ಓಕೆ. ಮತ್ತೆ ನಿಮ್ಮ ಬಸ್ಗಳನ್ನ ಓಡಿಸೋರು ಕೆಲವು ಹೆಣ್ಮಕ್ಳು ಇದ್ದಾರೆ ಮೇಡಮ್, ಲೇಡೀಸ್ ಕೂಡ ಡ್ರೈವ್ ಮಾಡ್ತಾರೆ ಈ ಬಸ್ಗಳನ್ನ.
ಹೌದು ನೋಡಿ, ಹೌದು. ಹಾಗೆ ಅವ್ರದ್ದು ವರ್ಕಿಂಗ್ ಅಂದ್ರೆ ನೈನ್ ಟು ಫೈವ್ ಇಲ್ಲಿ, ನೈನ್ ಟು ಫೈವ್ ಸಿಕ್ಸ್ ಅದು ಫಿಕ್ಸ್ ಟೈಮು. ಒಂಬತ್ತು ಗಂಟೆಗೆ ನೀವು ನೋಡಿದ್ರೆ ಎಲ್ಲ ಕಡೆ ರಶ್ ಇರೋದು. ಎಂಟು ಗಂಟೆಯಿಂದ ಏಳು ಏಳು ಗಂಟೆ ಏಳುವರೆಯಿಂದನೇ ನಮ್ಮ ಮೆಟ್ರೋ ಸ್ಟೇಷನ್ಸು ಇದು ಬಸ್ಗಳು ಎಲ್ಲ ರಶ್ ಇರುತ್ತೆ. ಎಲ್ಲ ಆಫೀಸ್ ಅವರ್ಸ್ ಮುಂಚೆ ಹೋಗಿ ಜಾಯಿನ್ ಆಗಬೇಕಲ್ಲ. ಆಮೇಲೆ ಲಂಚ್ ಬ್ರೇಕ್ ಬಂದು twelve to twelve thirty, twelve to one ಆ ಥರ ಇರುತ್ತೆ.
ಸೊ ಅಂದರೆ ಇವ್ರದ್ದು ರೆಗ್ಯುಲರ್ ಟೈಮಿಂಗ್, ಇಂಡಿಯನ್ timing eight hours nine hours work.
ಯಾವುದು fixed timing, nine eight hours fix timings.
Personal ಲೈಫ್ಗೆ time ಕೊಡ್ತಾರಾ ಅಥವಾ
ಹೌದು ಸರ್.
ಪರ್ಸನಲ್ ಲೈಫ್ಗೂ ಕೊಡ್ತಾರೆ. ವೀಕೆಂಡ್ಸ್ ಸ್ಯಾಟರ್ಡೆ ಸಂಡೇ ವರ್ಕ್ ಮಾಡಲ್ಲ, ರಜಾ ಇರುತ್ತೆ, ಅದು ಫ್ಯಾಮಿಲಿ ಟೈಮು. ಅಂದರೆ ಇವರಲ್ಲಿ ಒಂದು ನಾನು ನೋಡಿರೋದು ಏನಂದರೆ, ಇವರು ದುಡಿತಾರೆ, ಹಾಗೆ ದೇಶ ಸುತ್ತಬೇಕು ಅನ್ನೋದು. ಹಾಲಿಡೇಸ್ ಬಂದಾಗ ಪ್ಲ್ಯಾನ್ ಮಾಡಿಕೊಂಡು ಟ್ರಾವೆಲ್ ಮಾಡ್ತಾ ಇರ್ತಾರೆ ಹೆಚ್ಚು.
ಓಕೆ.
ಇಲ್ಲಿ ನಮಗೆ ಟ್ರಾವೆಲ್ ಮಾಡಬೇಕಂದ್ರೆ ಸುಮಾರು ಪ್ಲ್ಯಾನ್ಸ್ಗಳು ಸಿಗುತ್ತೆ. ಅಂದರೆ ಏರ್ ಇದರಿಂದ ಬಿಟ್ಟಿರ್ತಾರಲ್ಲ ಟೂರ್ ಪ್ಯಾಕೇಜಸ್ಸು, ಅದನ್ನು ತಗೊಳ್ತಾರಲ್ಲ, ಅದು ತಗೊಂಡು ಪ್ಲ್ಯಾನ್ ಮಾಡಿರ್ತಾರೆ.
ಹ್ಞೂ ಏರ್ಲೈನ್ಸಿಂದ. ಹಾಂ,
ನಾಲ್ಕೈದು ಜ ದಿನ ರಜಾ ಒಟ್ಟಿಗೆ ಬಂದಾಗ ಟ್ರಾವೆಲ್ ಮಾಡೋ ಪ್ಲಾನಿಂಗ್ ಇರುತ್ತೆ. ಫ್ಯಾಮಿಲಿನೂ ಅಷ್ಟೇ, ಮತ್ತು ಕಪಲ್ಸು ಅಷ್ಟೇ. They enjoy sir. ಬಂತು ನೋಡಿ.
ಏ ಬಂತು ನಮ್ಮ ಗಾಡಿ ಬಂತು, ಫಾರ್ಟಿ ಟು ಎ ಬಂತು, Octopus card.
ಹೌದು ಇದೆ.
ಈಗ ಹುಡುಗರು ಮುಂದೆ ಹತ್ಬೇಕಾ, ಹುಡುಗಿರು ಮುಂದೆ ಹತ್ಬೇಕಾ?
ಹಾಂ ಬನ್ನಿ ಒಬ್ಬೊಬ್ರೆ. ಇಲ್ಲಿ ಪಂಚ್ ಮಾಡಬೇಕು ನೋಡಿ.
ಹಾಂ,
ಹಾಂ ಬನ್ನಿ. ಮೇಲ್ ಕೂತ್ಕೋತೀರಾ? ಮೇಲ್ ಕೂತ್ಕೋತೀರಾ?
ಮೇಲೆ ಹೋಗೋಣ, ಮೇಲೆ ಹೋಗೋಣ.
ಬನ್ನಿ.
ಸೊ ಇದು ಡಬಲ್ ಡೆಕ್ಕರ್ ಬಸ್, ಮೇಲೆ ಹೋಗೋಣ ನಾವು.
ನೀವು ಫ್ರಂಟಲ್ಲಿ ಕೂತ್ಕೊಂಡ್ರೆ ನಿಮಗೆ ವ್ಯೂ ಎಲ್ಲ ಚೆನ್ನಾಗಿ ಬರುತ್ತೆ.
ಓಕೆ, ಹಾಂಗ್ಕಾಂಗ್ ಕಾಣುತ್ತೆ.
ಹೌದು ನೋಡಿ,
ಬನ್ನಿ ಮುಂದೆ ಕೂತ್ಬಿಡೋಣ ನಾವು. ಮೇಡಮ್, ನಿಮ್ಮೂರಲ್ಲೂ ಟ್ರಾಫಿಕ್ ಜಾಮ್ ಆಗುತ್ತಾ?
ಆಗುತ್ತೆ ನೋಡಿ, ಎಲ್ಲ ಆಗಿದೆ. ಬಿಲ್ಡಿಂಗ್ಸ್ ನೋಡಿ ಸರ್, ಎಷ್ಟು high buildings.
ಯಾ, Super, very nice. ಸಕ್ಕತ್ತಾಗಿರೋ shot ಸಿಗ್ತಾ ಇದೆ ನಮಗಂತೂ ಈಗ. ಮತ್ತೆ ಮೇಡಮ್, ನಾನು ಅಬ್ಸರ್ವ್ ಮಾಡಿದ್ದಿಲ್ಲಿ ತುಂಬಾ ಕ್ಲೀನ್ ಅಂಡ್ ನೀಟ್ ಇದೆ.
ಹಾ
ಅಂದ್ರೆ ಕಸ ರೋಡಲ್ಲಿ ಬಿದ್ದಿರೋದು, ತಿಪ್ಪೆ ಹಾಕಿರೋದು, ಧೂಳು ಧೂಳು, ಆಮೇಲೆ ರೋಡ್ ಮೇಲೆ ಫುಟ್ಪಾತ್ ಮೇಲೆ ಅಂಗಡಿ ಇಟ್ಬಿಟ್ಟಿರೋದು, ರೋಡೆಲ್ಲ ಅಗದಾಕ್ಬಿಟ್ಟು ಒಂದು ಐದು ವರ್ಷದಿಂದ ಹಂಗೆ ಬಿಟ್ಟಿರೋದು, ಇಂಥವೇನಿಲ್ಲಲ್ಲ ಯಾಕೆ?
ಹೌದು. ಹ್ಮ್ ಅದೆಲ್ಲ ಏನು ಇಲ್ಲ ಸರ್. ಆ ಥರ ಅವ್ರು ಏನೇ ಕೆಲಸ ಮಾಡ್ಬೇಕಂದ್ರೆ ಆ ಜಾಗನ ಮಾತ್ರ ಕವರ್ ಮಾಡಿರ್ತಾರೆ.
ಹಾಂ,
ಆ ಜಾಗನ ಕೆಲಸ ಆಗಿದ ತಕ್ಷಣ ಕ್ಲೀನ್ ಮಾಡಿ ಮತ್ತೆ ಅದಕ್ಕೆ ಟಾರ್ ಹಾಕೋದಿದ್ರೆ ಹಾಕ್ಬಿಟ್ಟು ಬಿಡ್ತಾರೆ.
ಹ್ಞೂ, ಓ, ಹ್ಞೂ,
ನೀವು ನೋಡ್ಬೋದು. ನಾನು ಏನಾದರೂ ಕೆಲಸ ನಡೀತಿದ್ರೆ ತೋರಿಸ್ತೀನಿ ನಿಮಗೆ.
ಹಾಂ,
ಅಷ್ಟೇ ಜಾಗನ ಅವರು ಬಳಸ್ಕೋತಾರೆ.
ಓಕೆ,
ಹೌದು, ಸೀಟ್ ಬೆಲ್ಟ್ ಹಾಕಬೇಕು, ಯಾಕೆಂದರೆ ಸಡನ್ ಆಗಿ ಬ್ರೇಕ್ ಹಾಕಿದ್ರೆ ಹಾಕೋಬೇಕು.
ಓ ಹಾಕಬೇಕು. ಹ್ಞೂ,
ಇಲ್ಲಿ ನೋಡಿ, ಇದು ಕೌಲೂನ್ ಗೌರ್ಮೆಂಟ್ ಆಫೀಸಸ್ ಅಂತ.
ಅಂದರೆ
ಗೌರ್ಮೆಂಟ್ ಆಫೀಸ್ ಇದು. ಕೌಲೂನ್ ಅನ್ನೋದು ಒಂದು ಏರಿಯಾ.
ಸರ್ಕಾರಿ ಕಚೇರಿ ಕೌಲು. ಓ, ಇದು ಏರಿಯಾ.
ಹಾ, ಕೌಲೂನ್ ಏರಿಯಾ ಅನ್ನೋದಕ್ಕಿಂತ
ಓಕೆ,
ಅಲ್ಲಿ ಮೇಲ್ಗಡೆ ಮೋಡದ ಇದಿದೆ.
ಇದೊಂದು ಡಿಸ್ಟ್ರಿಕ್ಟ್.
ಡಿಸ್ಟ್ರಿಕ್ಟ್. ಓಕೆ
ಹಾ, ಇದರಲ್ಲಿ ಗೌರ್ಮೆಂಟ್ ಆಫೀಸ್ದು ಇದೆಲ್ಲ ಇದೆ.
ಓಕೆ. ಇಲ್ಲಿ ಲಂಚ, ಭ್ರಷ್ಟಾಚಾರ
ಇಲ್ಲ ಸರ್, ಅದೆಲ್ಲ ಇಲ್ಲ.
ಇಲ್ವಾ? ಈ ಟೇಬಲ್ ಕೆಳಗಡೆ ಕೊಡು, ಫೈಲ್ ಒಳಗಡೆ ಮುಚ್ಚಿ ಕೊಡು, ನನ್ನ ಅಸಿಸ್ಟೆಂಟ್ ಮನೆಗೆ ಬರ್ತಾನೆ ಕೊಡು, ಅದೆಲ್ಲ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಅದೆಲ್ಲ ಇಲ್ಲ.
ಸೀರಿಯಸ್ಲಿ ಇಲ್ಲ.
ಇಲ್ಲ ಸರ್, ಸೀರಿಯಸ್ಲಿ ಇಲ್ಲ.
ಈ ಬರ್ತ್ ಸರ್ಟಿಫಿಕೇಟ್ ತಗೋಬೇಕಾದ್ರೆ ಕೊಡೋಲ್ಲ, ಡೆತ್ ಸರ್ಟಿಫಿಕೇಟ್ ತಗೋ, ಡಿ ಎಲ್ ಮಾಡ್ಸೋಕ್ಕೆ ಕೊಡು.
ಇಲ್ಲ ಇಲ್ಲ, ಅದೆಲ್ಲ ಏನೂ ಇಲ್ಲ ಸರ್.
ಜಾಗ ಟ್ರಾಫಿಕ್ ಯಾವನಾದ್ರೂ
ಇಲ್ಲ ಸರ್, ಅದು ಯಾವುದೂ ಇಲ್ಲ.
ಹೌದಾ?
ಹೌದು,
ಸಬ್ ರಿಜಿಸ್ಟ್ರಾರಿಗೆ ಕೊಡು.
ಇದು ನೋ ಪಾರ್ಕಿಂಗ್ ಝೋನಲ್ಲಿ ಟ್ರಾಫಿಕ್ ಇರ್ತದೆ, ಏನು ಮಾಡ್ತಾರೆ ಅಂದರೆ
ಯಾವುದೂ ಇಲ್ಲ ಸರ್.
ಹೌದಾ?
ಪೊಲೀಸ್ ಬಂದು ಒಂದು
ಹ್ಞೂ,
ಮತ್ತೆ ಇಲ್ಲಿರೋ ಗೌರ್ಮೆಂಟ್ ಆಫೀಸರ್ಸು ಎಂಪ್ಲಾಯೀಸ್ ಹೆಂಗೆ ಬದುಕ್ತಾರೆ ಪಾಪ?
ಚಪ್ಪಡಿ ತೆಗೆದು ಗಾಡಿ ಮೇಲೆ ಇರ್ತಾರೆ.
ಸಂಬಳ ಬರುತ್ತಲ್ಲ.
ಈಗ ಗಾಡಿ ಮೂವ್ ಮಾಡಬೇಕು ಆರು ಸೆಕ್ಷನ್ಗೆ.
ನಮ್ಮ ದೇಶದಲ್ಲೂ ಬರುತ್ತೆ ಸಂಬಳ. ಮೇಡಮ್, ಫಾರ್ಟಿ ಟು ಇನ್ನೊಂದು ಹೋಗ್ತಾ ಇದೆ ಆ ಕಡೆಗೆ.
ಹೌದು, ಮಾಂಕಾಕ್ ಅಂತ ಏರಿಯಾಗೆ ಬಂದಿದ್ದೀವಿ ನಾವಿದು.
ಮೇಡಮ್, ಯಾವುದು? ಮಾಂಕಾಕ್.
ಹಾಂ, ಇಲ್ಲಿ ಲೇಡೀಸ್ ಮಾರ್ಕೆಟ್ ಇದೆ, ಶಾಪಿಂಗಿಗೆ ಇದು ಒಂದು ಏರಿಯಾ.
ಓಕೆ, ಹಾಂ, ಡೆಸ್ಟಿನೇಷನು.
ಹೌದು ಸರ್,
ಅನೇಕ ಬ್ಯಾಂಕ್ಗಳಿದಾವೆ ಇಲ್ಲಿ.
ಹೌದು.
ಎಲೆಕ್ಟ್ರಾನಿಕ್ಸ್ ಬಜಾರಿಗೆ ಬಂದಿದ್ವಿ, ಎಲೆಕ್ಟ್ರಾನಿಕ್ಸ್ ಮಾರ್ಕೆಟ್ಗೆ. ನೋಡೋಣ ಎಲೆಕ್ಟ್ರಾನಿಕ್ಸ್ ಎಷ್ಟು ರೇಟಲ್ಲಿ ಸಿಗುತ್ತೆ, ಕಮ್ಮಿನ ಜಾಸ್ತಿನ ನಿಮ್ಗೆ ತೋರಿಸ್ತೇವೆ. ಇದೇ ಎಲೆಕ್ಟ್ರಾನಿಕ್ಸ್ ಎಲ್ಲ ಸಿಗುವಂಥ ಬಜಾರು ಮಾರ್ಕೆಟು ಈ ಏರಿಯಾ ಹಾಂಗ್ಕಾಂಗಲ್ಲಿ. ಈ ಏರಿಯಾ ಹೆಸರೇನು?
ಇದು ಶಾಂಶೈಪು ಅಂತ ಸರ್. ನೋಡಿ, ಬೀಡ್ಸ್ ಎಲ್ಲ ಬರುತ್ತಲ್ಲ, ಫಿಫ್ಟಿ ಏಯ್ಟಿ ಡಾಲರ್ಸ್ ಇದೆಲ್ಲನೂ. ಇದು ನೋಡಿ ನಲ್ವತ್ತೈದು ಡಾಲರ್ ಬ್ಯಾಗು.
ಎಷ್ಟು ಚೆನ್ನಾಗಿದೆ ನೋಡಿ ಇದು, ನಲವತ್ತೈದು ಡಾಲರು, ಅಂದರೆ ನಾನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಒಳಗಡೆ ಇದೆ.
ಹಾ,
ಎಷ್ಟು ಚೆನ್ನಾಗಿರೋ ಬ್ಯಾಗು,
ಮತ್ತೆ ಶೂಸ್ ಅಂಗಡಿ ನೋಡಿ ಸರ್, ಇದು ಲೋಕಲ್ ಶೂಸ್ ಎಲ್ಲ ಹೇಗಿದೆ ನೋಡಿ.
ನೂರೈವತ್ತು ಡಾಲರ್ಗೆ ನೋಡಿ ಶೂ ಇದೆ, ಎಡ್ವಿನ್ ಒನ್ ಫಿಫ್ಟಿ ಡಾಲರ್ಸ್. ಅಷ್ಟು ಮಾತ್ರ ಅಲ್ಲ, ಲೇಡೀಸ್ ಶೂ ಐವತ್ತು ಡಾಲರ್ಗೆಲ್ಲ ಸಿಗುತ್ತೆ, ಒಳ್ಳೆ ಲೇಡೀಸ್ ಶೂ ಇದೆ ನೋಡಿ.
ಇಲ್ಲಿ ಬನ್ನಿ, ಇಲ್ಲಿ ಇನ್ನೂ ಚೆನ್ನಾಗಿರೋದು ನೋಡಿ, ನೂರು ಡಾಲರ್ಗೆ ಪಾರ್ಟಿ ವೇರ್ಸ್ ಎಲ್ಲ.
ಹಾಂ, party wear shoes, party wear ಶೂಸ್ಗಳು ನೂರು ರೂಪಾಯಿ,
ಹದಿನೈದು ಡಾಲರ್ ಸರ್ ಈ ಚಪ್ಪಲಿಗಳೆಲ್ಲ. ಇದೆಲ್ಲ ಹತ್ತತ್ತು ಡಾಲರ್ಸ್. ಮನೇಲಿ ಹಾಕೋದು, ಮನೆಯಲ್ಲಿ ಹಾಕುವಂಥದ್ದು.
ಹತ್ತು ಡಾಲರ್ ಡೈಲಿ ಯೂಸು. ಓಕೆ,
ನಾನು ತಗೋತಿದ್ದೀನಿ, ನಮ್ಮ ಮನೇಲಿ ಬಂದವ್ರಿಗೆ ಹಾಕಕ್ ಚಪ್ಪಲಿ, ಚ ಥಂಡಿ ಇರೋದ್ರಿಂದ
ಸೊ ನಿಮ್ಮ ಮನೇಲಿ ಬಂದವ್ರಿಗೂ ಚಪ್ಪಲಿ ಕೊಡ್ತೀರಾ ಹಾಕೊಂಡು ಹೋಗೋಕ್ಕೆ,
ಮನೇಲಿ ಓಡಾಡಕ್ಕೆ.
ಮನೇಲಿ ಓಡೋಕ್ಕೆ?
ಚಳಿ ತುಂಬಾ ಚಳಿ ಅಂತಾರಲ್ಲ ಸರ್, ಗ್ರನೈಟ್.
ಸೊ ನನ್ನ ಹೆಂಡತಿಗೆ ನನಗೆ ಅವಳನ್ನ ರಶ್ಮಿಕಾ ಥರ ರೆಡಿ ಮಾಡ್ತೀನಿ ಒಂದು ಕನ್ನಡಕ ಹಾಕಿ. ಅವಳು ಆಲ್ರೆಡಿ ರಶ್ಮಿಕಾ ಥರ ಇದ್ದಾಳೆ, ಇನ್ನೂ ಡಬಲ್ ಮಾಡ್ತೀನಿ ಅವಳಿಗೀಗ.
ಅಲ್ಲ, ಅವಳಿಗೆ ಹೋಲಿಸ್ಬೇಡಿ, ಅವ್ರಿಗಿಂತ ಚೆನ್ನಾಗಿದ್ದಾರೆ ಇವರು.
ಹಾಂ, ಕೆಲವ್ರಿಗೆ ಕೆಲವು ಸೂಟ್ ಆಗುತ್ತೆ, ನನ್ನ ಹೆಂಡತಿಗೆ ಎಲ್ಲ ಸೂಟ್ ಆಗುತ್ತೆ. ಅದರಲ್ಲೂ ಕಮ್ಮಿ ರೇಟಿಂದ ಇನ್ನೂ ಹೆವಿ ಸೂಟ್ ಆಗುತ್ತೆ.
ನೀವ್ ಏನ್
ಮೇಡಮ್, ನಾನು ಅವಾಗ ಲವ್ ಮಾಡ್ತಾ ಇದ್ದ ಟೈಮಲ್ಲೇ, ತಿರ್ಕೊಂಡು ತಿಂತಾ ಇದ್ದ ಟೈಮಲ್ಲಿ ಎಂಟುನೂರು ರೂಪಾಯಿ ಖರ್ಚು ಮಾಡಿ ಇವಳು ಒಂದು ಕೂಲಿಂಗ್ ಗ್ಲಾಸ್ ಕಳಿಸಿದ್ದೆ,
ಹ್ಮ್ ಹಾ,
ಅಣ್ಣ ಅಣ್ಣ ಎಮ್ಮೆಗೆ
ಒಂದಿನ ಮುರಿದಾಕ್ಬಿಟ್ಲು. ಸೇಮು ಮಿಂಟೋ ಕಣ್ಣಾಸ್ಪತ್ರೆಯಲ್ಲಿ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಾಗ ಅವ್ರು ಒಂದು ಕನಕ ಕೊಡ್ತಾರಲ್ಲ, ಹಂಗೆ ಇದೆ
ಹತ್ತತ್ತು ಡಾಲರು ತಗೊಳ್ಳಿ.
ಸ್ನೇಹಿತರೆ. ಅದು ಒಂದಾನೊಂದು ಕಾಲ, ಸುಮಾರು ಒಂದು ನಾವು ಮದುವೆಯಾಗಿ ಹತ್ತು ವರ್ಷದ ಹತ್ತು ವರ್ಷ ಆಯಿತು, ಇನ್ನೊಂದು ಎರಡು ಮೂರು ವರ್ಷ ಹಿಂದೆ ಹೋಗಿ, ಆಗ ನಾನು ಕಡು ಬಡವ ಅಂತ ಹೇಳ್ತಾರಲ್ಲ ಆ ಥರ ಇದ್ದೆ ನಾನು.
ಪ್ರೈಸ್ ಇದೆ ಹದಿನೈದು ಡಾಲರು.
ಆವಾಗ ನನಗೆ ಇಪ್ಪತ್ತು ರೂಪಾಯಿಗೆ ಐವತ್ತು ರೂಪಾಯಿಗೆ ಪೆಟ್ರೋಲ್ ಹಾಕ್ಸೋಕ್ಕೆ ಒದ್ದಾಡ್ತಾ ಇರೋ ಟೈಮಲ್ಲಿ ಎಂಟುನೂರು ರೂಪಾಯಿ ಯಾವುದೋ ಒಂದು ದುಡ್ಡು ಬಂದಿತ್ತು.
ಇದು ನೋಡಿ ಮಸಾಜ್ ನೋಡಿ, ಇದು ಹತ್ತು ಡಾಲರು.
ಅದರಲ್ಲಿ ಇದೇ ಪೀಸು, ಈ ಮಾಸ್ಟರ್ ಪೀಸ್ಗೆ ಅಂತ ಒಂದು ಕೂಲಿಂಗ್ ಗ್ಲಾಸ್ ಕೊಡಿಸಿದ್ದೆ. ಅವಳು ಅದನ್ನು ಒಂದೇ ದಿನದಲ್ಲಿ ಆ ಸೈಡ್ ಇದನ್ನು ಮುರ್ಕೊಂಬಂದು ಬಿಸಾಕಿದ್ಲು ಅದನ್ನು.
ಇದು ಬ್ಯಾಗ್ ಪರ್ಸ್ ತರ, ಅದು ಹತ್ತು ಡಾಲರ್ಸ್ ಇದೆಲ್ಲ.
ಹೆಲ್ಮೆಟ್ ಹಾಕೊಳ್ಳುವಾಗ ಮುರಿದೋಗ್ಬಿಡ್ತು.
ಅದೇ ಮಾಸ್ಟರ್ ಪೀಸ್ ಇದು. ಈಗ ನೋಡಿ,
ಹಾ, ಇದು ಇರ್ಲಿ ನಮಗೆ, ಚೆನ್ನಾಗಿದೆ.
ಕಲರ್ಸ್ ಇದೆ
ಇದು ನಿನ್ನೆ ಚೆನ್ನಾಗಿತ್ತು ಟೀ ಶರ್ಟ್, ಯಾಕೆ ಹಿಂಗೆ ಹರ್ಕೊಂಡಿದ್ದೀರಲ್ಲ?
ಅದು ಹಂಗೇನೆ ಕೂತ್ರೆ ಬೆಳಿಗ್ಗೆ ಕೆಲ್ಸ ಇರ್ಲಿಲ್ವಲ್ಲ, ನಾವೆಲ್ಲ ಕುತ್ಕೊಂಡು ಹರ್ದ್ವಿ.
This is selected.
ಎಷ್ಟದು?
ಹದಿನೈದು ರೂಪಾಯಿ ಅಲ್ಲ, ಹದಿನೈದು ಡಾಲರು.
ಅಯ್ಯೋ
ನೋಡಿ ಸರ್, ಇಲ್ಲಿ ಎಲೆಕ್ಟ್ರಾನಿಕ್ಸ್ದು ವೈರಸ್ಸು ಇದು ಎಲ್ಲನೂ.
ಹ್ಞೂ
ಆಮೇಲೆ ಈ ಲ್ಯಾಂಟನ್ ಸ್ಟೈಲು, ಕ್ಯಾಂಪಿಂಗ್ ಲ್ಯಾಂಪ್ ಅಂತಾರೆ ಇದು.
ಅಲ್ಲೇ ಓಕೆ,
ಈ ಕ್ಯಾಂಪಿಗೆಲ್ಲ ಹಾಕ್ಕೊಳ್ತೀವಲ್ಲ ಒಳಗೆ, ನೈನ್ ತರ್ಟಿ ಡಾಲರ್ಸ್ ಇದು ನೋಡಿ, ಚೆನ್ನಾಗಿದೆ ಇದೆಲ್ಲ.
ಈ ನೈಟ್ ಔಟ್ಸು ಆ ಥರದಕ್ಕೆ. ಓಕೆ, ವ್ಲಾಗ್ ವ್ಲಾಗರ್ಸಿಗೆ ಬೇಕಾಗಿರೋಂಥ ಲೈಟ್ ಇದೆ ನೋಡಿ ಇಲ್ಲಿ, ಇಪ್ಪತ್ತೈದು ಡಾಲರು.
ಹೌದು, ಯಾರಿಗೆ ಯಾವ್ದು ಬೇಕಾದ್ರೂ ತಗೋದು. ವಾಚ್ಗಳು ಕೇಳ್ತಿದ್ರು ಒಬ್ರು, ಫ್ಯಾನ್ಸಿ ವಾಚ್ ಇದು.
ಹ್ಞೂ
ಇದು ನೋಡಿ, ಇಷ್ಟು ಕ್ಲಿಪ್ ಸೆಟ್ ಬಂದು ನಿಮಗೆ ಏಯ್ಟ್ ಡಾಲರ್ಸು.
ಯಾವುದು
ಇಲ್ಲಿದೆಯಲ್ಲ,
ಎಂಬತ್ತು ರೂಪಾಯಿ.
ಇವಾ?
ಹಾಂ, ಕಲರ್ಸ್ ಕಲರ್ಸ್ ಇದೆ.
ಅಲ್ಲಿ ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಈ ಏರಿಯಾದಲ್ಲಿ ಬ್ಯಾಂಕ್ ಆಫ್ ಚೈನಾ ಇದೆ. ಬ್ಯಾಂಕ್ ಆಫ್ ಚೈನಾದ ಒಂದು ಬ್ರ್ಯಾಂಚು, ಇಡೀ ಬಿಲ್ಡಿಂಗೇ ಅವ್ರದ್ದು. ನೋಡಿ, ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದೆಯಲ್ಲ, ಆ ಥರ ಅವ್ರದ್ದು ಬ್ಯಾಂಕ್ ಆಫ್ ಚೈನಾ. ಆ ಸ್ನೇಹಿತರೆ ನೋಡಿ, ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ನೋ ಬಿಲ್ ಪೋಸ್ಟಿಂಗ್. ಅಂದರೆ ಇಲ್ಲೇನೋ ತಂದು ಅಂಟ್ಸಂಗಿಲ್ಲ, ಹುಟ್ಟುಹಬ್ಬದ ಶುಭಾಶಯ, ರಾಜಕಾರಣಿಗೆ ಒಳ್ಳೇದಾಗಲಿ, ಅವ್ನು ಸತ್ತ ಇವ್ನು ಸತ್ತ ಅಂತ. ಹಾಗೇನಾದ್ರು ಮಾಡಿದ್ರೆ ಐದು ಸಾವಿರ ಡಾಲರು ಪೆನಾಲ್ಟಿ ಮತ್ತು ಮೂರು ತಿಂಗಳು ಜೈಲು. ದಯವಿಟ್ಟು ಇಂಥದ್ದೆಲ್ಲ ನಾ ರೂಲ್ಸ್ ನಮ್ಮಲ್ಲೂ ಮಾಡ್ರಪ್ಪ. ರೂಲ್ಸ್ ಇದೆ, ಬಟ್ ಯಾರೂ ಫಾಲೋ ಮಾಡ್ತಾಯಿಲ್ಲ ಅಷ್ಟೇ. ಇವನಿಗೆ ಶುಭಾಶಯ, ಅವನಿಗೆ ಶುಭಾಶಯ, ಅವ್ನು ಸತ್ತ ಇವನು ಬಂದ. ಇದು ಸ್ನೇಹಿತರೆ ಹಾಂಗ್ಕಾಂಗ್ನ ಎಲೆಕ್ಟ್ರಾನಿಕ್ಸ್ ಬಜಾರ್. ಬಂದ್ವಿ ನಾವು ಮತ್ತೆ ಒಳಗಡೆಗೆ. ಅದು ಬರೀ ಎಂಟ್ರೆನ್ಸ್ ಅಷ್ಟೇ ಆಗಲಿ ನಾವು ನೋಡಿದ್ದು. ಇದು ಒರಿಜಿನಲ್ ಹಾಂಗ್ಕಾಂಗ್ ಎಲೆಕ್ಟ್ರಾನಿಕ್ಸ್ ಬಜಾರು. ಎಡಗಡೆ ಬಲಗಡೆ ಎಲ್ಲ ಕಡೆನೂ ಒಂಥರ ನಮ್ಮ ಬೆಂಗಳೂರಿನ ಎಸ್ ಪಿ ರೋಡ್ ಥರ ಹಾಂಗ್ಕಾಂಗ್ನಲ್ಲಿ ಒಂದು ಎಸ್ ಪಿ ರೋಡು, ಎಲ್ಲ ಎಲೆಕ್ಟ್ರಾನಿಕ್ಸ್ ಇಲ್ಲಿ ಸಿಗ್ತವೆ. ತುಂಬ ದೊಡ್ಡ ರಸ್ತೆ. ಈ ಚೋರ್ ಬಜಾರ್ ಥರ ಅಥವಾ ನಮ್ಮ ಹಾಂಗ್ ಬರ್ಮಾ ಬಜಾರ್ ಥರ ಅಥವಾ ಈ ಸಂಡೇ ಬಜಾರ್ ಥರದ ಒಂದು ಮಾರ್ಕೆಟ್ ಇದೆ ಇಲ್ಲಿ. ಇಲ್ಲಿ ತುಂಬ ವಸ್ತುಗಳು ಸಿಗ್ತವೆ ಇಲ್ಲಿ. ಅಂದರೆ ಕ್ವಾಲಿಟಿ ಇಲ್ಲದೇ ಇರೋವು, ಈ ಯಾವುದು ಬ್ರ್ಯಾಂಡ್ ಅಲ್ಲದೆ ಇರೋದು, ಯಾವ್ಯಾವ ವಿಚಿತ್ರ ಬ್ರ್ಯಾಂಡ್ಗಳೆಲ್ಲ ಸಿಗ್ತವೆ ಇಲ್ಲಿ. ತುಂಬ ಕಡಿಮೆ ರೇಟ್ ಇಲ್ಲಿ. ಸೊ ಇಲ್ಲಿ ಬಂದು ತಗೋಬಹುದು. ಆದರೆ ಅವುಗಳ ಎಷ್ಟು ಬಾಳಿಕೆ ಬರ್ತವೆ ಏನು ಎತ್ತ ಖಂಡಿತ ಆ ದೇವರೇ ಬಲ್ಲ.
ನೂರಕ್ಕೆ ಮೂರು ಸಿಗತ್ತಂತಿಲ್ಲಿ. ಇದೆಲ್ಲ ಶಾಪ್ ಶೇಪ್, ಹಾ, ಹೋಲ್ಸೇಲ್ ಇದರಲ್ಲಿ ಸಿಗ್ತಿದೆ ಅಂಗಡಿಯಲ್ಲಿ, ಬಟ್ಟೆ ಅಂಗಡಿಗಳು.
ಓ ಡ್ರೆಸ್ಗಳು. ಓ
ನೂರಕ್ಕೆ ಮೂರು ಸಿಗತ್ತಿಲ್ಲಿ. ಐವತ್ತೊಂಬತ್ತು ಡಾಲರ್ ಏನೋ ಸೆಟ್ ಇದ್ದು, ಫೈವ್ ನೈಂಟಿ ಸಿಕ್ಸ್ ಆ ಥರ.
ಫಿಫ್ಟಿ ನೈನ್ ಅಂದರೆ ಎಷ್ಟು? ಚೆನ್ನಾಗಿದ್ಯಾ?
ನೋಡಿ ಇಲ್ಲಿದೆ.
ಸ್ನೇಹಿತರೆ, ನಿಮ್ಮಲ್ಲಿ ನಾನು ಕ್ಷಮೆ ಕೋರ್ತೇನೆ. ನಿಮಗೆ ಆ್ಯಕ್ಚುಲಿ ಎಲೆಕ್ಟ್ರಾನಿಕ್ಸ್ ಬಜಾರ್ ತೋರಿಸ್ತೀನಿ ಅಂತ ಕರ್ಕೊಂಬಂದೆ. ಆದರೆ ಎಲೆಕ್ಟ್ರಾನಿಕ್ಸ್ ಬಜಾರ್ಗೆ ಹೋದರೆ ನಮ್ಮ ಹೆಂಗ್ ಹೆಂಗಸ್ರುಗಳು ಆಸಕ್ತಿನೇ ತೋರಿಸ್ತಾ ಇಲ್ಲ. ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇರೋ ವಿಚಾರಗಳು ಯಾವ್ದು ಗೊತ್ತಾ? ನೋಡಿ, ಬಟ್ಟೆ ಬರೀ ಅದು ಆಫರಲ್ಲಿ ಬೇರೆ ಹಾಕ್ಕೊಟ್ರೆ ಇಪ್ಪತ್ತು ಡಾಲರು, ಮೂವತ್ತು ಡಾಲರು, ನೂರು ರೂಪಾಯಿಗೆ ಮೂರು ಅಂತೆಲ್ಲ. ಹಾಗಾಗಿ ಹೋಗಿ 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 ನೋಡಿ ಎಲ್ಲ ಹಂಗೆ ಗಜ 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 ಅಂತ ತಗೋತಾ ಇದ್ದಾರೆ ನೋಡಿ. ಫಾರ್ ಎಕ್ಸಾಂಪಲ್ ಇವರೇ ನಮ್ಮ ಗಿರಿ ಸರ್ ಹೆಂಡ್ತಿ ನೋಡಿ, ಒಂದು ತಗೋತಾ ಇದ್ದಾರೆ. ಇದನ್ನು ತಗೋತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಕಲರ್ ಕಲರಾಗಿ. ಇದೆಷ್ಟು ಒಂದು ಇಪ್ಪತ್ತು ಡಾಲರ್ ಇರುತ್ತೆ, ಅದಕ್ಕೆ ತಗೋತಾ ಇದ್ದಾರೆ. ಮಾ ಈ ಪ್ಯಾಂಟ್ ತಗೋ, ನಿಂಗೆ ಹೈಟ್ ಜಾಸ್ತಿ ಆಗಲ್ವ? ಅದು ಉದ್ದ ಆಗುತ್ತೆ ನೋಡಿ ನಿನಗೆ.
ಇಲ್ಲ, ಇದು ಹಿಂಗೆ ಇಷ್ಟೇ, ಅದು ಇಷ್ಟೇ, ಇದು ಇಲ್ಲಿಗೆ ಹಾಕ್ತೀವಿ.
ಲಂಗ.
ಹ್ಮ್, ಲಂಗ ಇದು.
ಎಲೆಕ್ಟ್ರಾನಿಕ್ಸ್ ಬಜಾರಿಗೆ ಹೋದರೆ ಐದು ನಿಮಿಷ ಕೊಟ್ಟು ಬಂದ್ಬಿಡ್ತಾರೆ. ಬಟ್ಟೆ ಅಂಗಡಿ, ಕ್ಲಿಪ್ ಅಂಗಡಿ ಕರ್ಕೊಂಡು ಹೋದ್ರೆ ನೋಡ್ತಾನೇ ಇರ್ತಾರೆ. ಪೊಲೀಸ್ ಜೀಪ್ ಬಂತು ಸ್ನೇಹಿತರೆ, ಹೆಣ್ಮಕ್ಳೆಲ್ಲ ಜಾಸ್ತಿ ನೂರು ರೂಪಾಯಿಗೆ ಮೂರು ಬಟ್ಟೆ ತಗೋತಾವ್ರೆ ಅಂತ ಪೊಲೀಸವರೇ ಬಂದ್ಬಿಟ್ರು. ಬೀಳ್ತಾ ಇವತ್ತು ಅದೇ ಮೆಜೆಸ್ಟಿಕ್ ಫುಟ್ಪಾತಲ್ಲಿ ಮಾಡ್ತಾ ಇರ್ತಾರಲ್ಲ, ನೂರು ರೂಪಾಯಿಗೆ ಮೂರು, ನೂರು ರೂಪಾಯಿಗೆ ಮೂರು ಅಂತ ಹಂಗೆ ಇವರು. ಓಕೆ, ಈಗ ಕತ್ಲಾಯಿತು ಇಲ್ಲಿ ಈ ಊರಲ್ಲಿ, ಈ ದೇಶದಲ್ಲಿ, ಹಾಂಗ್ಕಾಂಗ್ನಲ್ಲಿ ಜನ ಎಲ್ಲ ಮನೆಗೆ ಸೇರ್ಕೋತಾ ಇದ್ದಾರೆ. ಇಲ್ಲಿನವ್ರಿಗೆ ಲೇಟ್ ನೈಟ್ ವರ್ಕ್ ಮಾಡಬೇಕು ಆ ಥರದ ಕಲ್ಚರ್ ಇಲ್ಲ. ಲೇಟ್ ನೈಟ್ ಓಡೋರು ಕಡಿಮೆ ಇಲ್ಲಿ. ಸೊ ಇಲ್ಲಿ ಪರ್ಸನಲ್ ಲೈಫ್ಗೆ ತುಂಬ ಹೆಚ್ಚಿನ ಪ್ರಾಧಾನ್ಯತೆ ಕೊಡೋದ್ರಿಂದ ಜನ ಮನೆಗೆ ಸೇರ್ಕೋತಿದ್ದಾರೆ. ಅವರು ತುಂಬ ಎಂಜಾಯ್ ಮಾಡ್ತಾರೆ ಬದುಕನ್ನು, ಚೆನ್ನಾಗಿ ಬದುಕ್ತಾರೆ, ಚೆನ್ನಾಗಿ ದುಡಿತಾರೆ. ದುಡಿಬೇಕಾದ್ರೆ ಕಾನ್ಸಂಟ್ರೇಟ್ ಮಾಡಿ ದುಡಿತಾರೆ, ಬದುಕಬೇಕಾದ್ರೆ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿ ಎಂಜಾಯ್ ಮಾಡ್ತಾರೆ. ಅದು ಅವ್ರ ಕಲ್ಚರು. ದುಡಿಬೇಕಾದ್ರೆ ಎಂಜಾಯ್ಮೆಂಟ್ ಬಗ್ಗೆ ಯೋಚನೆ ಮಾಡಲ್ಲ, ಎಂಜಾಯ್ಮೆಂಟ್ ಮಾಡ್ಬೇಕಾದ್ರೆ ದುಡಿಯೋ ಬಗ್ಗೆ ಯೋಚನೆ ಮಾಡಲ್ಲ ಆತ ಜನ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಬಾ. ಸವಿ ಏನು ಹಂಗೋದು ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡ್ಬಿಟ್ಟೆ
ಅರಿ ಇಟ್ಕೊಳ್ಳಿ.
ಇವಾಗ ಇವರು ಹಾಂಗ್ಕಾಂಗ್ ಸಿಟಿಸನ್.
ಯಪ್ಪ.
ಇದೇನೋ ಬೇಡ ಅಂತ ಕೊಟ್ಟೋಗಿದ್ದಾರೆ.
ನೋಡಿ, ಹೊಸ ತಗೊಂಡ್ಮೇಲೆ ಹಳೆದೆಲ್ಲ ಬಿಸಾಕ್ ಬಿಸಾಕ್ ಹೋಗ್ತವ್ರೆ.
ಏನಿದೆ ನೋಡೋಣ ಇದ್ರೊಳಗೆ.
ಎಂದೆಂದಿಗೂ ನೀ ಕನ್ನಡವಾಗಿರು.